ಹಾಯ್, ನಮಸ್ತೆ. ನಾನು ನಿಮ್ಮ ಸವಿತಾ. ನಿಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲ ಕಡೆ ಸುದ್ದಿಯಲ್ಲಿರೋ ವಿಷಯ ಏನಂತ ಅಂದರೆ ಫ್ರೆಂಡ್ಸ್, ಸೌಜನ್ಯ ಈಗ ಕೆಲವೊಂದು ಹನ್ನೆರಡು ಹದಿಮೂರು ವರ್ಷದಿಂದ ಪಾಪ ಭೀಕರವಾಗಿ ಕೊಲೆಯಾದಂಥ ಸೌಜನ್ಯ ಮ್ಯಾಟರ್ನ ಇಟ್ಕೊಂಡು ಒಂದು ಎಳೆ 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 ಎಳೆಯಾಗಿ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ಸೂಪರಾಗಿ ಒಂದು ವಿಡಿಯೋ ಮಾಡಿರೋವಂಥ ಸಮೀರ್ ಎಮ್ ಡಿ ಅನ್ನೋ ನಮ್ಮೆಲ್ಲರ ಸಹೋದರ ಅವರ ವಿಡಿಯೋ ತುಂಬ ವೈರಲ್ ಆಗ್ತಾಯಿದೆ, ತುಂಬ ಗದ್ದಲ ಆಗ್ತಾಯಿದೆ. ತಪ್ಪು ಮಾಡಿದವರಿಗೆಲ್ಲ ಗಡಗಡ ಶುರುವಾಗಿರ್ಬೋದು, ಶುರು ಆಗಿರತ್ತೆ. ಎಲ್ಲರೂ ಒಂದಾಗ್ತಾ ಇದ್ದಾರೆ ಆ ಕೇಸ್ ಬಗ್ಗೆ, ಆ ಇದ್ರ ಬಗ್ಗೆ, ಆ ವಿಡಿಯೋ ಬಗ್ಗೆ. ಪ್ರತಿಯೊಬ್ಬ ಯೂಟ್ಯೂಬರ್ ಇರ್ಬೋದು, ಬೇರೆಯವ್ರು ಇರ್ಬೋದು, ಕೆಲವೊಬ್ಬರು ಪತ್ರಕರ್ತ ಸಂಘದವ್ರು ಇರ್ಬೋದು, ಎಲ್ಲ ಧ್ವನಿ ಎತ್ತುತ್ತಾ ಇದ್ದಾರೆ. ಖುಷಿ ಆಗ್ತಾ ಇದೆ. ಎಷ್ಟೋ ವರ್ಷಗಳ ಹಿಂದೆ ನಡೆದಂಥದ್ದು ಸ್ವಲ್ಪ ಸ್ವಲ್ಪ ಹೀಗೆ ರೈಸ್ ಆಗ್ತಾ ಇತ್ತು, ಪುನಃ ಡೌನ್ ಆಗ್ತಾ ಇತ್ತು. ರೈಸ್ ಆಗೋರು ಪುನಃ ಏನಿಲ್ಲ ಅನ್ನೋ ಥರ ಆಗೋದು. ಈಗ ಏನು ಆ ಭಗವಂತ ಸಮೀರ್ ಅನ್ನೋ ನನ್ನ ಸಹೋದರನಿಗೆ ಏನು ಬುದ್ಧಿ ಕೊಟ್ಟರೋ ಒಬ್ಬ ಮಂಜುನಾಥ ಸ್ವಾಮಿ ಧರ್ಮಸ್ಥಳದ ಗೊತ್ತಿಲ್ಲ, ಎಲ್ಲವೂ ತಿಳ್ಕೊಂಡು ಆ ಕೇಸ್ ಬಗ್ಗೆ ಎಲ್ಲ ಪಬ್ಲಿಕ್ಕಿಗೆ ತಿಳಿಸಿದ್ದಾರೆ. ನಮಗೆಲ್ಲ ಹೀಗ ಇತ್ತು, ಈ ಥರ ಆಯಿತು, ಹೀಗೆ ಸೌಜನ್ಯನ ಕೊಲೆ ಆಗಿದೆ, ರೇಪ್ ಆಗಿದೆ ಅಂತ ಗೊತ್ತಿತ್ತು, ಅಷ್ಟು ಬಿಟ್ಟರೆ ಬೇರೇನೂ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ತುಂಬ ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದಾರೆ. ನೀವೆಲ್ಲ ನೋಡಿಲ್ಲ, ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ, ಕೆಲವರು ಗೊತ್ತಿಲ್ಲ ಅಂದರು ಸಮೀರ್ ಎಮ್ ಡಿ ಅವರು ಈ ವಿಡಿಯೋಗಳನ್ನ ನೋಡಿ ಪಾಪ ಹುಡುಗ ಅಷ್ಟು ನೀಟಾಗಿ ಎಲ್ಲ ಮಾಡಿ ಎಲ್ಲರಿಗೂ ತೋರಿಸಿ ಎಲ್ಲ ರೊಚ್ಚಿಗೆ ಹೇಳ್ತಾ ಇದ್ದಾರೆ ಅಲ್ವಾ. ನಾವೆಲ್ಲರೂ ಸಪೋರ್ಟ್ ಮಾಡಬೇಕು, ಸೌಜನ್ಯನಿಗೆ ನ್ಯಾಯ ಸಿಗಬೇಕು. ಸತ್ಯ ಸತ್ಯ ಅನ್ನೋದಿದ್ದರೆ ಭೂಮಿ ಮೇಲೆ ಮಂಜುನಾಥ ಸ್ವಾಮಿ ಅನ್ನೋದು ಒಂದು ಶಕ್ತಿ ನಿಜವಾಗಿದ್ದರೆ, ಅಣ್ಣಪ್ಪ ಸ್ವಾಮಿದು ಆಶೀರ್ವಾದ ಯಾವಾಗಲೂ ಇದ್ದರೆ, ಸತ್ಯವಾದ ದೇವರು ಆಗಿದ್ದರೆ ಯಾವತ್ತೂ ಆ ದೇವರು ಇಂಥವ್ರ ಕೈ ಬಿಡಲ್ಲ, ನ್ಯಾಯನ ಬಿಟ್ಕೊಡಲ್ಲ. ಯಾವಾಗಲೂ ಆ ಭಗವಂತ ಮಂಜುನಾಥ ಸ್ವಾಮಿ ಆಗಲಿ, ಅಣ್ಣಪ್ಪ ಸ್ವಾಮಿ ಆಗಲಿ, ಆ ಭಗವಂತ ನ್ಯಾಯದ ಪರ ಇದ್ದೇ ಇರ್ತಾರೆ ಅಲ್ವಾ. ನಮ್ಮಲ್ಲೂ ನಮ್ಮ ಮನೆಗಳಲ್ಲೂ ಹೆಣ್ಮಕ್ಳಿದ್ದಾರೆ, ನಿಮ್ಮ ಮನೆಗಳಲ್ಲೂ ಇರ್ತಾರೆ. ಪಾಪ ಹುಡುಗಿ ಸೌಜನ್ಯ ಅನ್ನೋ ಹುಡುಗಿ ಎಷ್ಟು ಚಿತ್ರಹಿಂಸೆ ಅನುಭವಿಸಿರ್ಬೋದು, ಯಾವ ಥರ ಅವರು ಕೋ ರೇಪ್ ಮಾಡಿ ಕೊಂದಿದ್ದಾರೆ ಅಂದರೆ ಅಲ್ಲವ. ನಾನು ಹೇಳೋದು, ಅವಳ ಏನು ಹೇಳ್ತಾರೆ, ಅವಳ ಮರ್ಮಾಂಗಕ್ಕೆ ಸುಮಾರು ಆರು ಇಂಚಷ್ಟು ಮಣ್ಣು ತುಂಬಿಸಿದ್ದಾರೆ, ಎದೆಯೆಲ್ಲ ಕಚ್ಚಿದ್ದಾರೆ, ಬೆನ್ನೆಲ್ಲ ಗಾಯ ಮಾಡಿದ್ದಾರೆ. ಅವಳು ಆಪೋಸಿಟ್ಟಾಗಿ ಹೀಗೆ ಹಿಂದ್ಗಡೆಯಿಂದ ಎಳ್ಕೊಂಡು ಹೋಗಿದ್ದಾರೆ. ಮತ್ತು ಲಾಸ್ಟಲ್ಲಿ ಅಷ್ಟೂ ಸಾಲದು ಅಂತ ದೊಡ್ಡ ಕಲ್ ಕಲ್ಲಲ್ಲಿ ಅವಳ ಮರ್ಮಾಂಗನೆಲ್ಲ ಚಚ್ಚಾಕಿದ್ದಾರೆ, ಇದು ಮಾಡಿದ್ದಾರೆ. ಅಯ್ಯೋ, ನನಗೆ ಹೇಳೋಕ್ಕೇನೆ ನನಗೆ ಅದು ಆಗೋದೇ ಇಲ್ಲ. ಏನಾದರೂ ಈಗ ಕೂಡ ನನಗೆ ರಕ್ತ ನೋಡಿ ನನಗೆ ಕುದಿಯುತ್ತೆ ಅದು ನೆನೆಸ್ಕೊಬಿಟ್ರೆ ಅಲ್ವಾ. ಎಷ್ಟು ಆ ಹುಡುಗಿ ಪಾಪ ಹೆಣ್ಮಗು ಅನುಭವಿಸಿರ್ಬೋದು. ಅಯ್ಯೋ ಅಮ್ಮ ಬಿಡಿ, ಅಪ್ಪ ಬಿಡಿ, ಸಾಯ್ತಾ ಇದ್ದೀನಿ ಬಿಡಿ, ನನಗಾಗ್ತಾ ಇಲ್ಲ ಬಿಡಿ, ಎಷ್ಟೊಂದು ಹತ್ತಿರ್ಬೋದಲ್ಲ ಆ ಮಗು ಪಾಪ. ಅಂಥ ಪರಿಸ್ಥಿತಿಲಿ ಬಿಸಾಡ್ಬಿಟ್ಟು ಹೋದ್ರಲ್ಲ ಲೋಫರ್ಸು ಅವರು, ಬಿಸಾಡೇನೋ ಹೋದ್ರು ಪಾಪ, ಡೆಡ್ ಬಾಡಿ ಮನೆಯವ್ರಿಗೆ ಸಿಕ್ತು. ಆ ಥರ ಹೆತ್ತ ಮಗಳನ್ನ ಅವ್ರ ತಂದೆ ತಾಯಿ ಅದು ನೋಡಿದ ತಂದೆಗಾಗಲಿ ಆ ತಾಯಿಗಾಗಲಿ ಅವ್ರ ಜೀವಕ್ಕೆ ಹೆಂಗೆ ಆಗಿರ್ಬೋದು ಫ್ರೆಂಡ್ಸ್, ಯಾವ ಥರ ಆಗಿರ್ಬೋದು. ಹ್ಞೂ ನಿಜವಾಗಲೂ ಏನಕ್ಕೂ ಸಿಕ್ಕ ಬಿಟ್ಟರೆ ಒಡೆದು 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 ಅವಳನ್ನ ಅವ್ರು ಸಾಯಿಸಿದ್ರಲ್ಲ, ಅದಕ್ಕಿಂತ ಇನ್ನೂ ಚಿತ್ರಹಿಂಸೆ ಕೊಟ್ಟು ಸಾಯಿಸಬೇಕು. ಕೇಸು ಏನೇನೋ ಆಯಿತು, ಎಲ್ಲೆಲ್ಲೋ ಹೋಯ್ತು, ಅದೆಲ್ಲ ನಿಮಗೆ ಗೊತ್ತಾಗಬೇಕು ಅಂದರೆ ಸಮೀರ್ ಸಹೋದರ ಸಮೀರ್ ಅವ್ರದ್ದು ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ, ಅರ್ಥ ಆಗತ್ತೆ. ಅಷ್ಟು ಚೆನ್ನಾಗಿ ಎಲ್ಲ ವೀಡಿಯೋ ಮಾಡಿ ಜ ಜನಕ್ಕೆಲ್ಲ ತಿಳಿಸಿರೋ ಅಂಥ ಹುಡುಗನಿಗೆ ಪಾಪ ಇದ್ದಕ್ಕಿದ್ದಂಗೆ ಪೊಲೀಸಿಂದ ಅರೆಸ್ಟ್ ವಾರೆಂಟ್ ಬರುತ್ತೆ. ಅಲ್ಲಿ ಕೋರ್ಟಲ್ಲಿ ಎಲ್ಲ ಅದು ಒಂದೊಂದು ನೈಟಲ್ಲಿ ಅರೆಸ್ಟ್ ವಾರೆಂಟು, ಅರೆಸ್ಟ್ ಮಾಡಬೇಕು, ಅದು ಇದು ಏನೇನೋ ವೀಡಿಯೋ ಮಾಡಿದಂಥ ಯೂಟ್ಯೂಬರ್ಗೆ ಆಯಿತಾ. ಅಲ್ಲಿಂದ ನೀನು ಅಟೆಂಡ್ ಮಾಡಬೇಕು, ಅಲ್ಲಿಂದ ಅದು ಕೋರ್ಟಿಗೆ ಹೋಗುತ್ತೆ. ಪಾಪ ಕೋರ್ಟಲ್ಲಿ ಜಡ್ಜ್ ಪಾಪ ಹುಡುಗನ ಪರವಾಗಿಯೇ ಹಾಗೆ ಸಡನ್ ಆಗಲ್ಲ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ಮಂತ್ ಹದಿನಾಲ್ಕಕ್ಕೆ ನಾವು ಪುನಃ ಕೇಸು ಮುಂದಕ್ಕೆ ಹಾಕಿದ್ದಾರೆ. ಏನೋ ಒಂದಾಗುತ್ತೆ ಬಿಡಿ, ದೇವರಿದ್ದಾರೆ. ಯಾಕೆ ನಾವು ನೀವೆಲ್ಲ ಯಾಕೆ ಹೀಗೆ? ಯಾವುದಾದ್ರೂ ಒಂದು ನ್ಯಾಯ ನ್ಯಾಯದ ಪರವಾಗಿ ಒಬ್ಬ ನಿಂತಿದ್ದಾನೆ ಅಂದರೆ ನಮ್ಮ ಸಮಾಜ ನೋಡಿ ಯಾವ ಥರ ಅವನ್ನ ಮುಂದಕ್ಕೆ ಹೋಗೋಕ್ಕೂ ಬಿಡಲ್ಲ. ಹಾಂ, ಅವನ ಜೊತೆ ಇದ್ದವ್ರನ್ನೂ ಮುಂದೆ ಅವ್ರೇನೋ ಒಂದು ಪುಷ್ ಮಾಡಿರ್ತಾರೆ, ಏನೋ ಒಂದು ಸಪೋರ್ಟ್ ಮಾಡ್ತಾರೆ, ಅವ್ರಿಗೂ ನೆಮ್ಮದಿಯಾಗಿರೋಕ್ಕೆ ಬಿಡಲ್ಲ. ಯಾಕೆ ತುಳಿಯೋಕ್ಕೆ ನೋಡ್ತೀರಾ? ಆ ಹುಡುಗಿ ಜೀವಕ್ಕೆ ಬೆಲೆನೇ ಇಲ್ವಾ, ಏನಿಲ್ವಾ? ಈಗ ಯಾರೋ ರೇಪಿಸ್ಟ್ಗಳೇ ಆಗಿರಲಿ, ರೇಪಿಸ್ಟೇ ಹೇಳೋದು, ಇನ್ನೇನು ಹೇಳ್ತಾರೆ? ನಾನು ಓಪನ್ ಆಗೇ ಹೇಳ್ತೀನಿ, ರೇಪಿಸ್ಟೇ. ಒಬ್ಬರು ರೇಪ್ ಮಾಡಿ ಕೊಂದು ಬಿಸಾಡೋದವ್ರನ್ನ ಇನ್ನೇನು ಭಗವಂತ ಅಂತ ಯಾರೂ ಹೇಳಲ್ಲ, ಕೊಲೆಗಾರರಲ್ಲ, ರೇಪ್ ಮಾಡಿ ಸಾಯಿಸಿದ್ದು ರೇಪಿಸ್ಟೇ. ಈಗೆಲ್ಲ ನೋಡ್ತಾ ಇರ್ತೀರಲ್ಲ, ನಿಮಗೊಂದು ಚೂರಾದರೂ ಇಲ್ಲಿ ಚುಚ್ಚಲ್ವಾ ನಿಮಗೆ? ಈಗ ಯಾರಿಗೋ ಒಬ್ಬ ಗಂಡ ಆಗಿರ್ತೀರ, ಯಾರಿಗೋ ಒಬ್ಬ ಮಗ ಆಗಿರ್ತೀರ, ಯಾರಿಗೋ ಒಬ್ಬ ಅಣ್ಣನೋ ತಮ್ಮನೋ ಬೇರೆದೋ ಅಳಿಯನೋ ಏನೋ ಒಂದು ಆಗಿರ್ತೀರ. ಅಲ್ಲಿ ಕೂತ್ಕೊಂಡು ಆಗ ಅದು ಕೇಳಿಸ್ಕೊಂತೀರಲ್ಲ, ನೀವು ಮಾಡಿರೋ ಕೃತ್ಯಗಳು ನಿಮಗೆ ಕಣ್ಮುಂದೆ ಬರಲ್ವಾ? ನಿಮ್ಮ ಹೆಂಡತಿ ಪಕ್ಕ ಮಲ್ಕೋತೀರಲ್ಲ ರಾತ್ರಿ, ನಿಮ್ಮ ಹೆಂಡತಿ ಪಕ್ಕ ಮಲಗ್ತೀರಲ್ಲ, ಆಗ ಮಲಗಿದಾಗ ಅವಳು ನಿಮಗೆ ಸುಖ ಕೊಡ್ತಾಳಲ್ಲ, ಆ ಜಾಗಕ್ಕೆ ಅಲ್ವಾ ನೀವು ಹೀಗೆಲ್ಲ ಮಾಡಿದ್ದು? ನಿಮಗೇನು ಅನ್ಸಲ್ವಾ? ನಿಮ್ಮ ಹೆತ್ತ ತಾಯಿಗೂ ಇದೆಯಲ್ಲ ಅದೇ ಭಾಗ, ಅಲ್ಲಿಂದನೇ ತಾನೇ ನೀವು ಹೊರಗಡೆ ಬಂದಿದ್ದು. ಹಾಂ, ಅದೇನು ನಿಮಗೆ ಚುಚ್ಚಲ್ವಾ ಒಂದು ಸ್ವಲ್ಪ ಆದರೂ? ನಿಮಗೂ ಹೆಣ್ಮಕ್ಳು ಏನಾದರೂ ಹುಟ್ಟಿರ್ತಾರಲ್ವ, ಈಗ ಇರ್ತಾರಲ್ವ, ಅವರು ಒಂದು ಏಜಿಗೆ ಬಂದಿರ್ತಾರಲ್ವ, ಯಾವನೋ ಎಳ್ಕೊಂಡೋಗಿ ನಿಮ್ಮ ಹೆಣ್ಮಕ್ಳಿಗೂ ಹಿಂಗೆ ಮಾಡಿದರೆ ನಿಮಗೆ ಸುಮ್ಮನಿರೋಕ್ಕಾಗತ್ತಾ? ನಿಮಗೊಂದು ಸ್ವಲ್ಪನೂ ಥೂ ಅಸಹ್ಯ, ಮಾತಾಡೋಕ್ಕೆ ಅಸಹ್ಯ. ಒಂದು ಹೆಣ್ಣಿಂದ ಪರ್ಮಿಷನ್ ಇಲ್ಲದೆ ಕಟ್ಕೊಂಡು ಗಂಡ ಕೂಡ ಅವಳ ಜೊತೆ ಸೆಕ್ಸ್ ಮಾಡೋ ಹಾಗಿಲ್ಲ, ಆಯಿತಾ? ಒಂದು ಹೆಣ್ಣು ಗಂಡು ಎರಡು ಶರೀರ ಬಾಡಿ ಕರೆಕ್ಟಾಗಿ ರೆಡಿಯಾಗಿದ್ದರೆ ಮಾತ್ರ ಅದರಿಂದ ಒಂದು ಸುಖ ಅನುಭವಿಸ್ಬೋದು. ಆ ಸುಖ ಏನು ಅಂತ ನಾವು ನಮ್ಮ ಶರೀರ ಆಗಲಿ ನಮ್ಮ ಮನಸ್ಸಾಗಲಿ ಅದು ಅನುಭವಿಸೋಕ್ಕೆ ಸಾಧ್ಯ. ಏನೋ ಬಲವಂತವಾಗಿ ಕರ್ಕೊಂಡು ಹೋಗ್ಬಿಟ್ಟು ನಿಮಗೆ ತೀಟೆ ಬಂತು, ತೀಟೆ ತಡೆಯೋಕ್ಕಾಗ್ತಾ ಇಲ್ಲ ಅಂತ ಹೇಳಿಬಿಟ್ಟು ಹಂಗೆಲ್ಲ ಮಾಡಿ ಕೊಂದಾಕಿದ್ದೀರಲ್ಲ ನೀವು. ಒಂದು ತಾ ಆ ಎದೆ ಎಲ್ಲ ಕಚ್ಚುವಾಗ ನಿಮಗೆ ಅನಿಸ್ಲಿಲ್ವಾ, ಇದೇ ಥರ ಒಂದು ಹೆಣ್ಣು ನನ್ನ ತಾಯಿ, ಆ ತಾಯಿ ಎದೆ ಹಾಲು ನಾನು ಇದೇ ಥರ ನಾನು ನಾನು ಕುಡಿದು ನಾನು ಹಿಂಗೆ ಬೆಳೆದಿರೋದು, ಆಗ ನೆನಪಾಗ್ಲಿಲ್ವಾ? ಅವಳು ಮರ್ಮಾಂಗಕ್ಕೆ ಮಣ್ಣು ತುಂಬಿದ್ರಲ್ಲ, ಆ ಮರ್ಮಾಂಗದಿಂದನೇ ಅಲ್ಲ ನೀವೆಲ್ಲ ಹೊರಗಡೆ ಬಂದಿದ್ದು. ಹಾಂ, ಏನು ನೆನಪಾಗಲ್ವಾ? ಮತ್ತೊಂದು ಸಲ ಹೇಳ್ತೀನಿ, ನಿನ್ನ ಹೆಂಡ್ತಿ ಪಕ್ಕ ಮಲಗಿಬಿಟ್ಟು ಈಗ ಮಾಡಿರೋರು ರಾತ್ರಿ ಮಲಗಿ ಮಜಾ ತಗೋತೀರಲ್ಲ, ಹತ್ತು ನಿಮಿಷನೋ ಅರ್ಧ ಗಂಟೆನೋ ಏನೋ, ಆ ಮಜಾ ಕೊಡೋ ಜಾಗದೇ ಅಲ್ಲ, ಅಲ್ಲಿ ಹೋಗ್ಬಿಟ್ಟು ಮಣ್ಣು ಹಾಕಿಬಿಟ್ಟು ಕಲ್ಲಲ್ಲೆಲ್ಲ ಒಡೆದು ಜಜ್ಜಿ ಮಾಡಿದ್ದೀರಲ್ಲ, ನಿಮಗೇನು ಏನು ಅನ್ಸಲ್ವಾ? ಅನ್ನ ಅಲ್ಲ ತಿನ್ನೋದು ಹೊಟ್ಟೆಗೆ, ಬೇರೆ ಏನಾದರೂ ತಿಂತೀರಾ? ಆ ಥರ ನಿಮಗೆ ತೀಟೆಗಳು ಕಡಿತಾ ಇದ್ದರೆ ಹೋಗ್ಬಿಟ್ಟು ಎಲ್ಲಾದರೂ ತಾರ್ ರೋಡೋ ಯಾವುದೋ ಒಂದು ಮುಳ್ಳಿನ ಮರಕ್ಕೆ ಹೋಗಿ ಉಜ್ಕೊಳ್ಳಿ ನೆವೆ ಬರೋವರೆಗೂ. ಅಲ್ಲಿಗೆ ಹೋಗಿ ಯಾಕೆ ಪಾಪದವರು ಬಡವ್ರ ಮನೆ ಒಂದು ತಾಯಿದು ಮಗು ಆಗಿರ್ತಾಳೆ ಅವಳು, ಆಯಿತಾ? ಯಾರೋ ಒಂದು ತಂಗಿದ ಅಕ್ಕ ಆಗಿರ್ತಾಳೆ, ಯಾವ ಯಾರೋ ಒಬ್ಬ ಅಣ್ಣಂದೋ ತಮ್ಮಂದೋ ಅಕ್ಕನೋ ತಂಗಿನೋ ಬೇರೊಂದೋ ಆಗಿರ್ತಾಳೆ. ನಿಮಗೇನು ಅನ್ಸಲ್ವಾ? ಐದು ನಿಮಿಷದ ಸುಖಕ್ಕಾಗಿ ಯಾವುದ್ಯಾವುದೋ ಪಾಪ ಪ್ರಪಂಚನೇ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ, ಏನೋ ಗೊತ್ತಿಲ್ಲದೆ ಇರೋ ಇಂಥ ಹೆಣ್ಮಗುನ ಕರ್ಕೊಂಡೋಗಿ ಹಾಗೆಲ್ಲ ಮಾಡ್ತಿರಲ್ಲ. ಬರೀ ಸೌಜನ್ಯ ಅಂದು ಅಂತ ನಾನು ಹೇಳ್ತಾ ಇಲ್ಲ, ಅಂಥದ್ದು ಎಷ್ಟೋ ಗಾ ನಿರ್ಭಯ ಅವ್ರದ್ದು ಕೇಸು ಎಲ್ಲ. ಅದನ್ನು ನಾನೊಬ್ಳು ಹೆಣ್ಣಾಗಿ, ನನಗೂ ಒಬ್ಳು ವಯಸ್ಸಿಗೆ ಬಂದಿರೋ ಮಗಳಿದ್ದಾಳೆ, ನಾನೊಬ್ಳು ತಾಯಿಯಾಗಿ ನನಗಿದನ್ನು ನೆನೆಸ್ಕೊಂಡ್ರೆ ಹೋಗಲಿ ಬಿಡಿ, ಏನೋ ನಾನು ಎಮೋಷ್ನಲ್ ಆಗ್ತೇನೆ, ನನಗೆ ಹುಚ್ಚಿಡ್ದು ಬಿಡುತ್ತೆ, ಮತ್ತು ನಾನು ಏನು ಮಾತಾಡ್ತೀನಿ ನನಗೇನೆ ಅರ್ಥ ಆಗಲ್ಲ. ಹೀಗೆ ವಿಡಿಯೋ ಮಾಡಿರೋದು ತಪ್ಪಂತೂ ಇಲ್ಲ, ತಪ್ಪು ಮಾಡಿದವ್ರಿಗೆ ಅದು ಬೇಗ ಹೋಗುತ್ತೆ. ಬೇಜಾನ್ ಇಷ್ಟು ವರ್ಷದಿಂದ ನಡೀತಾನೇ ಇದೆ, ಎಲ್ಲ ಹೋರಾಟಗಳು ನಡೀತಾ ಇದೆ, ಅವರಿಗೆ ಚುಚ್ಚುತ್ತಾನೇ ಇರುತ್ತೆ. ಒಳ್ಳೆ ತಾಯಿ ಹೊಟ್ಟೆಲಿ ಹುಟ್ಟಿರೋ ಮಕ್ಕಳಾದರೆ ಅಲ್ವಾ? ಕಚಡ ಬೀದಿ ಲಫಂಗಗಳಾದರೆ ಎಲ್ಲಿವರೆಗೆ? ಮಂಜುನಾಥ ಸ್ವಾಮಿ ಸುಮ್ಮನೆ ಬಿಡ್ತಾನಾ? ಅಣ್ಣಪ್ಪ ಸ್ವಾಮಿ ಸನ್ನಿಧಾನ ಅದು, ಮಂಜುನಾಥನ ಸನ್ನಿಧಾನ, ಅವರು ವಾಸ ಮಾಡ್ಕೊಂಡಿರೋ ಅಂಥ ಜಾಗ. ಆ ಭಗವಂತ ನೋಡ್ತಾ ಇರಲ್ವಾ? ಆ ಹುಡುಗಿ ನರಳಿ ನರಳಿ ಸತ್ಲಲ್ಲ, ಅವಳ ಆತ್ಮ ಅಲ್ಲೆಲ್ಲೂ ಸ ಸುತ್ತಾ ಇರಲ್ವಾ? ನಿಮ್ಮನ್ನು ನೀವು ಹೋಗಲಿ ಹೋಗಲಿ, ನೀವು ಹೀಗೆಲ್ಲ ಮಾಡಿ ಆ ಹೆಣ್ಮಗುನ ಕೊಂದ್ರಲ್ಲ ಕೊಂದ್ರಲ್ಲ, ಈ ಥರ ಹಿಂಸೆ ಕೊಟ್ಟು ಇದು ಮಾ ನೀವೆಲ್ಲಾದರೂ ಅಲ್ಲಿ ಇಲ್ಲಿ ನೀವು ಓಡಾಡುವಾಗಾದರೂ ನಿಮಗೊಂದು ಚೂರಾದರೂ ಥಟ್ ಅಂತ ಏನೋ ಒಂದು ಇದಾಗಲ್ವಾ? ನೀವು ತಿಂದಿರೋ ಒಂದು ಮನಸ್ಸಿಗೆ ಆದರೂ ಅದು ತಟ್ಟಲ್ವಾ ನಿಮಗೆ? ನಾನು ಮಾಡಬಾರ್ದಿತ್ತು ಏನೂ ಇಲ್ವಾ? ನೀವು ಮನುಷ್ಯರೇ ಅಲ್ವಾ ನೀವು?
ಏನೋ ಆ ಭಗವಂತ ಯಾವ ಕಾರಣಕ್ಕೂ ನಿಮ್ಮನ್ನು ಬಿಡಲ್ಲ, ಆಯಿತಾ? ಈಗ ರೊಚ್ಚಿಗೆ ಎದ್ದಿರೋ ಜನಗಳಂತೂ ಬಿಡಲ್ಲ, ಆಯಿತಾ? ಈ ಹೋರಾಟ ನ್ಯಾಯ ಸಿಗೋವರೆಗೂ ನಡೀತಾನೇ ಇರುತ್ತೆ, ನಡೆಯುತ್ತೆ. ಸಮೀರ್ ಅಂತ ಸಹೋದರ ಹೀಗೆ ಈ ನ್ಯಾಯದ ಪರ ಹೋರಾಟ ಮಾಡೋರ ಜೊತೆಗೆ ನಾವೆಲ್ಲರೂ ಇರ್ತೀವಿ. ನಾವಂತೂ ಖಂಡಿತ ಅನ್ಯಾಯದ ವಿರುದ್ಧ ನಾವೆಲ್ಲ ಎದ್ದು ನಿಲ್ಲೋಣ, ಸಪೋರ್ಟ್ ಮಾಡೋಣ. ಸಮೀರ್ ಭಯ್ಯ ಬ್ರದರ್ ಬ್ರೋ ಏನೋ ಆಯಿತಾ, ನನಗೆ ನಾವಂತೂ ನಿಮಗೆ ಎಲ್ಲದರಲ್ಲೂ ನಾವು ಸಪೋರ್ಟ್ ಆಗಿರ್ತೀವಿ, ಆಯಿತಾ? ನೀವೇನು ಭಯ ಪಡಬೇಡಿ, ಭಗವಂತ ಇದ್ದಾನೆ. ಮತ್ತು ಇನ್ನೊಂದು ವಿಷಯ ಫ್ರೆಂಡ್ಸ್, ಈ ಕೇಸಲ್ಲಿ ಅವನು ಆ ಜಾತಿ, ಇವನು ಈ ಜಾತಿ, ನಾನು ಹಿಂದೂ, ನೀನು ಮುಸ್ಲಿಂ, ನಾನು ಕ್ರಿಶ್ಚಿಯನ್, ಅದೆಲ್ಲ ಯಾಕೆ ಯಾಕೆ ಜಾತಿ ಬಗ್ಗೆ ಹೋರಾಟ ಮಾಡಿಲ್ಲ ಸಮೀರ್? ಜಾತಿ ಬಗ್ಗೆ ಮಾಡಿದ್ರಾ? ಇಲ್ಲ. ಒಂದು ಹೆಣ್ಣು, ಒಂದು ಹೆಣ್ಣು Justice ⚖ for Soujanya, ಒಂದು ಹೆಣ್ಣಿನ ಬಗ್ಗೆ ಮಾಡಿದ್ದು. ಅಲ್ಲಿ ಧರ್ಮ ಯಾಕೆ ಬರುತ್ತೆ? ಆ ಧರ್ಮ ಇದು ನೀವುಗಳು ಗಂಡಸರೇ ಆಗಿದ್ರೆ ಧರ್ಮ ಎಲ್ಲ ಬಿಟ್ಟಾಕಿ, ಈ ಥರ ಹೋ ಆ ಧರ್ಮ ಈ ಧರ್ಮ ಅನ್ನೋದು ಬಿಟ್ಟು ಸೌಜನ್ಯನಿಗೆ, ಅವ್ರ ಮನೆಯವರಿಗೆ, ಅವ್ರ ಹೆತ್ತ ತಂದೆ ತಾಯಿ, ಅವ್ರ ಅವ್ರ ಜೊತೆ ಅವರಿಗೆ ಒಡ ಹುಟ್ಟಿದವರಿಗೆ, ಸೌಜನ್ಯನ ಆತ್ಮಕ್ಕೆ ಶಾಂತಿ ಸಿಗೋಕ್ಕೆ ಹೋರಾಟ ಮಾಡ್ರಿ, ಇಂಥವ್ರ ಜೊತೆ ಕೈ ಜೋಡಿಸ್ರಿ. ಆ ಭಗವಂತನೂ ನಿಮಗೆ ಆಶೀರ್ವಾದ ಮಾಡ್ತಾರಲ್ವಾ? ಅದು ಬಿಟ್ಬಿಟ್ಟು ನೀನು ಆ ಧರ್ಮ, ನೀನು ಈ ಧರ್ಮ, ನೀನು ಹಿಂದೂ ಇದು ಹುಡುಗಿ ಬಗ್ಗೆ ಯಾಕೆ ಬಂದೆ, ನಿನಗೆ ಮುಸ್ಲಿಮಲ್ಲಿ ಯಾರೂ ಇಲ್ವಾ, ಅವೆಲ್ಲ ಯಾಕೆ? ಅವ್ನು ಧೈರ್ಯ ಮಾಡಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು, ಆಯಿತಾ? ಜನಕ್ಕೆ ನಮಗೇನೂ ಗೊತ್ತಿರಲಿಲ್ಲ, ಗೊತ್ತಿಲ್ಲದೆ ಇರೋವಂಥ ವಿಷಯಗಳನ್ನೆಲ್ಲ ಅಷ್ಟು ಕೂಲಂಕುಷವಾಗಿ ಅವನು ತಿಳಿಸಿ ಎಲ್ಲ ಮಾಡಿದ್ದಾರೆ ಅನ್ನುವಾಗ ಸುಮ್ಮನೆ ಸುಮ್ಮನೆ ತಿಕ್ಕಲು ಬಂದಿದೆಯಾ? ಏನೋ ಸುಳ್ಳು ಸುಳ್ಳು ಮಾಹಿತಿ ಕೊಡೋಕ್ಕಾಗತ್ತಾ? ತಿಳ್ಕೊಂಡೇ ತಾನೇ ಮಾಡಿರೋದು. ಎಲ್ಲ ಎಳೆ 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 ಆಗಿ ಒಂದು ಕತೆ ಕೇಳೋ ಥರ ಇದೆ, ಒಂದು ಕತೆ ಒಂದು ಮೂವಿ ಮಾಡ್ಬೋದು, ಆ ಥರ ಅವರು ವಿಡಿಯೋ ಮಾಡಿದ್ದಾರೆ. ಖುಷಿ ಪಡಿ, ಅಷ್ಟು ಚಿಕ್ಕ ವಯಸ್ಸಲ್ಲಿ ಅಷ್ಟು ಧೈರ್ಯ ಮಾಡಿ ಎಂಥ ಘಟಾನುಘಟಿಗಳನ್ನೆಲ್ಲ ಎದುರಾಕೊಂಡು ಆ ಹುಡುಗ ವಿಡಿಯೋ ಮಾಡಿದ್ದಾರೆ ಅಂದರೆ ನಾವು ಸಪೋರ್ಟ್ ಮಾಡಬೇಕು. ನಮ್ಮ ಹೆಣ್ಣಿಲ್ಲದೆ ಗಂಡಿಲ್ಲ, ಗಂಡಿಲ್ಲದೆ ಹೆಣ್ಣಿಲ್ಲ ಅನ್ನೋದು ಗೊತ್ತೇ ಇದೆ. ಹೆಣ್ಣಿಗೆ ಗಂಡು ಬೇಕೇ ಬೇಕು, ಗಂಡಿಗೆ ಹೆಣ್ಣು ಬೇಕೇ ಬೇಕು. ಹಾಗಂತ ಹೇಳಿಬಿಟ್ಟು ಸಿಕ್ ಸಿಕ್ಕವ್ರನ್ನ ಎಳ್ಕೊಂಡೋಗಿ ನೀನು ಮಣ್ಣು ತುಂಬಿಸು, ಅವಳಿಗೆ ಇಷ್ಟ ಬಂದಂಗೆ ನೀನು ಮಾಡು, ಮಜಾ ತಗೋ, ಯಾರು ಹೇಳಿಲ್ಲ ಬಿಡ್ತಾರಾ? ಕಾನೂನು ಬಿಡತ್ತಾ? ಬ ಕಾನೂನು ಬಿಟ್ಟರೋ ಮೇಲಿರೋ ಭಗವಂತ ಬಿಡ್ತಾನಾ? ಇಷ್ಟು ಹೇಳಿ ನಾನು ನನಗೇನಿಲ್ಲ ಫ್ರೆಂಡ್ಸ್, ನನಗೆ ಹೇಳೋಕ್ಕೆ ನನಗೆ ಯಾಕೋ ಗೊತ್ತಿಲ್ಲ, ಮೊನ್ನೆಯಿಂದ ಯೋಚನೆ ಮಾಡ್ತಾ ಇದ್ದೆ. ಮತ್ತು ಎಲ್ಲ ಟಿ ವಿಯಲ್ಲೆಲ್ಲ ಹೇಳೋ ಥರ ನನಗೂ ಏನೋ ಒಂಥರ ಭಯ ಆಯಿತು, ಅಯ್ಯೋ ಹಾಗೆ ಮಾಡ್ತಾರಂತೆ, ಹೀಗೆ ಮಾಡ್ತಾರಂತೆ, ಯೂಟ್ಯೂಬ್ ಚಾನಲ್ ಬ್ಯಾನ್ ಮಾಡ್ತಾರಂತೆ, ವೀಡಿಯೋಸ್ ಡಿಲೀಟ್ ಮಾಡಿ ಏನೇನೋ ಬರ್ತಾಯಿತ್ತು. ಮತ್ತು ನಾನು ಸುಮ್ಮನೆ ಕೂತಿದ್ದೆ. ಆದರೆ ನಾನು ಒಬ್ಳು ತಾಯಿ, ನಾನು ಒಬ್ಳು ಹೆಣ್ಣು, ನಾನು ಒಬ್ಳು ಹೆಣ್ಣು ಮಗುನ ಅಮ್ಮ ನಾನು. ನನಗೆ ಯಾಕೋ ಅದು ವೀಡಿಯೋಗಳನ್ನ ಯೂಟ್ಯೂಬ್ ಆಗಲಿ ಬೇರೆದಾಗಲಿ ಟಿ ವಿನಲ್ಲಿ ನ್ಯೂಸ್ ಚಾನಲ್ ಓಪನ್ ಮಾಡಿದ್ರೆ ಅದೇ ಬರುತ್ತೆ. ನನಗಾಗಲೇ ಇಲ್ಲ. ನಾನು ಇಷ್ಟು ಹೇಳಿ Sameer ಅವರೇ, ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ. ನಿಮ್ಮ ಹೋರಾಟ ಮುಂದುವರಿಲಿ. ಸೌಜನ್ಯಗೆ ನ್ಯಾಯ ಸಿಗೋವರೆಗೂ ನಾವು ಕೈ ಜೋಡಿಸ್ತೇವೆ. ನಾವೆಲ್ಲ ಹೋರಾಟ ಮಾಡೋಣ. ನಾವೆಲ್ಲ ಒಂದೇ ಫ್ಯಾಮಿಲಿ, ಯೂಟ್ಯೂಬರ್ಸ್ಗಳು, ಕಂಟೆಂಟ್ ಕ್ರಿಯೇಟರ್ಸ್ಗಳು ಆಗಿರೋದ್ರಿಂದ ಎಲ್ಲರ ಜನಗಳು ಕೂಡ ನೀವೆಲ್ಲ ನಮಗೆ ಸಪೋರ್ಟ್ ಮಾಡಿ. ನಾವೆಲ್ಲರೂ ಕೂಡ ಸಮೀರ್ಗೆ ನಾವು ನೀವೆಲ್ಲ ಸಪೋರ್ಟ್ ಮಾಡೋಣ, ಅವ್ರಿಗೆ ಧೈರ್ಯ ಕೊಡೋಣ. ಸಮೀರ್ ಅವರೇ, ನೀವೇನು ಭಯ ಪಡಬೇಡಿ. ನಿಮ್ಮ ಮೇಲೆ ಆ ಮಂಜುನಾಥ ಸ್ವಾಮಿ ಆಶೀರ್ವಾದ ಇದೆ, ಅಣ್ಣಪ್ಪ ಸ್ವಾಮಿ ಆಶೀರ್ವಾದ ಇದೆ. ನೀವು ನಂಬಿರೋ ಅಲ್ಲಾನ ನಂಬುತ್ತೀರೋ ಏನೋ, ನೀವು ನಂಬಿರೋ ನಿಮ್ಮ ಧರ್ಮದ ಆಶೀರ್ವಾದ ಇರುತ್ತೆ, ನಮ್ಮ ಧರ್ಮದ್ದಿರುತ್ತೆ. ದೇವನೊಬ್ಬ ನಾಮ ಹಲವು ಅಂತ ನಾನು ಫಾಲೋ ಮಾಡ್ಕೊ ಬಂದಿರೋವಳು. ನನಗಂತೂ ಆ ಜಾತಿ ಈ ಜಾತಿ ಅದು ಇದು ಅನ್ನೋದು ಯಾವುದೂ ಇಲ್ಲ. ಏನೇ ಆಗಲಿ ಸೌಜನ್ಯನಿಗೆ, ಸೌಜನ್ಯನ ಆತ್ಮಕ್ಕೆ ಒಂದು ಖುಷಿಯಾಗಲಿ. ಇಷ್ಟು ವರ್ಷದ ಮೇಲಾದರೂ ಒಂದು ನ್ಯಾಯ ಸಿಕ್ತು ಅಂತ ಅವರ ಆತ್ಮ ತೃಪ್ತಿಯಾಗಲಿ. ಆ ಹೆಣ್ಣುಮಗು ನರಳಿ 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 ಪ್ರಾಣ ಬಿಡ್ತಲ್ಲ, ಅಪ್ಪ ನನಗೆ ಆಗಲ್ಲ ಫ್ರೆಂಡ್ಸ್, ಬೇಡ ಇನ್ನು ಅದ್ರ ಬಗ್ಗೆ ಮಾತಾಡೋದು. ಈ ಥರ ಸಿಚುವೇಶನ್ ಒಂದು ಬುದ್ಧಿ ಕಲಿಸ್ಬೇಕು. ನ್ಯಾಯ ಕೂಡ ನ್ಯಾಯಾಲಯ ಆಗಲಿ, ನ್ಯಾಯ ನಮಗೆಲ್ಲ ಸಪೋರ್ಟ್ ಮಾಡಬೇಕು ಇಂಥ ವಿಷಯಕ್ಕೆ. ಯಾರು ಯಾವುದ್ರಲ್ಲೂ ಕಾಂಪ್ರೋ ಆಗಬೇಡಿ. ಒಂದು ಹೆಣ್ಣುಮಗುಗೆ ನ್ಯಾಯ ಸಿಗಲಿ. ಈಗ ಯಾರೋ ಹೇಳ್ತಾ ಇದ್ರು, ನಮ್ಮ ಇಂಡ್ಯಾದಲ್ಲಿ ಮೂರು ನಿಮಿಷಕ್ಕೆ ಒಂದೊಂದೊಂದು ರೇಪ್ ಕೇಸ್ ಆಗುತ್ತೆ ಅಂತ. ಇನ್ನು ಮುಂದೆ ಮೂರು ನಿಮಿಷಕ್ಕಲ್ಲ, ಒಂದೊಂದು ಸೆಕೆಂಡಿಗೆ ಹೀಗೆ ಇಂಥವ್ರನ್ನ ಬಿಟ್ಕೊಂಡು ಹೋದರೆ ಒಂದೊಂದು ಸೆಕೆಂಡಿಗೂ ಒಂದೊಂದು ರೇಪ್ ಆಗುತ್ತೆ. ಆಗೋಕ್ಕೆ ಬಿಡಬಾರ್ದು. ಒಂದು ಕಠಿಣವಾದ ಶಿಕ್ಷೆನ ಕೊಟ್ಟರೆ ಒಬ್ರಿಗೆ ಭಯ ಇರುತ್ತೆ, ಹೀಗೆ ಮಾಡಿದ್ರೆ ಹೀಗಾಗತ್ತೆ. ಯಾರೋ ಹೆಣ್ಣೆತ್ತವರು ನೆಮ್ಮದಿಯಾಗಾದರೂ ಉಸಿರಾಡ್ಬೋದು. ಒಂದು ಹೊರಗಡೆ ಹೆಣ್ಮಗುನ ಕಳಿಸ್ಬೇಕು ಅಂದರೆ ಸಾವಿರ ಫೋನ್ ಮಾಡಬೇಕು, ಬಂದ, ಎಲ್ಲಿದೀಯಾ, ಏನು ಮಾಡ್ತಾ ಇದೀಯಾ, ಏನು ಕೈಯಲ್ಲಿ ಇಟ್ಕೊಬಿಟ್ಟು ಜೀವನ ವೆಯ್ಟ್ ಮಾಡಬೇಕು. ಇವನ್ನೆಲ್ಲ ಕೇಳುವಾಗ ಅಯ್ಯಪ್ಪ ಒಂದೊಂದು ಸಲ ಅನಿಸುತ್ತೆ, ನಮಗೆ ಯಾಕಪ್ಪ ಹೆಣ್ಮಕ್ಳು ಹುಟ್ಟಿದ್ರು, ಭಯ ಆಗುತ್ತೆ ಫ್ರೆಂಡ್ಸ್, ಭಯ ಆಗುತ್ತೆ. ಈ ಭಯಕ್ಕೆಲ್ಲ ದೇವರು ಯಾವಾಗ ಕೊನೆ ಕೊಡ್ತಾನೋ, ಇಂಥವ್ರನ್ನೆಲ್ಲ ಯಾವಾಗ ನಾಶ ಮಾಡ್ತಾನೋ ಪಾಪ. ಅಂಥ ಸೌಜನ್ಯನ ಪೇರೆಂಟ್ಸ್ಗಳಿಗೆ, ಅಂಥ ತಂದೆ ತಾಯಿಗಳು ನೋವು ಪಡೋದೆಲ್ಲ ಯಾವಾಗ ಕೊನೆ ಆಗುತ್ತೋ ಆ ಮಂಜುನಾಥ ಸ್ವಾಮಿಗೊಬ್ಬರಿಗೇ ಗೊತ್ತು. ಮಂಜುನಾಥನ ಆಶೀರ್ವಾದ ಯಾವಾಗಲೂ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ. ಸಮೀರ್ ಅವರೇ, ಮತ್ತೊಮ್ಮೆ ಮಗದೊಮ್ಮೆ ನಾನು ಹೇಳ್ತಾ ಇದ್ದೀನಿ, ನಮ್ಮೆಲ್ಲರ ಸಪೋರ್ಟ್ ನಿಮಗಿರುತ್ತೆ. ನಿಮ್ಮ ಹೋರಾಟ ಹೀಗೆ ಮುಂದುವರಿಲಿ. Justice for Soujanya. ನಮಸ್ತೆ.